ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, video ನೋಡಬೇಕಾದ್ರೆ ಎಲ್ಲೂ ಸ್ಕಿಪ್ ಮಾಡದೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ತುಂಬಾ ಯೂಸ್ಫುಲ್ ಆಗುವಂತಹ ಒಂದು ವಿಡಿಯೋ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋ ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇರೋರು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋ ನೋಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ನಿಮ್ಗೆ ಈಗ ಆಲ್ರೆಡಿ ಈ ರೀತಿ ಬ್ಲೌಸ್ನ ಕಟಿಂಗ್ ಮತ್ತು ಸ್ಟಿಚಿಂಗ್ನ ಯಾವ ರೀತಿ ಬರುತ್ತೆ ಅನ್ನೋದನ್ನ ನಾನು ತೋರಿಸಿದ್ದೀನಿ. ಅಲ್ಲದೆ ನಿಮಗೆ ಹೇಳಿದ್ದೆ ವೇರ್ ಮಾಡಿದಾಗ ಕೂಡ ತೋರಿಸ್ತೇನೆ ಅಂತ. ಸೊ ನಾನು ಇವತ್ತು ವೇರ್ ಮಾಡಿದ್ದೆ, ಅದಕ್ಕೆ ನಿಮಗೆ ಒಂದು ವಿಡಿಯೋ ಮಾಡಿಬಿಡೋಣ ಅಂತ ಮಾಡ್ತಾ ಇದ್ದೀನಿ. ನೀವೆಲ್ಲ ಹೇಳ್ತಾ ಇರ್ತೀರಲ್ಲ, ಡೀಪ್ ಇಟ್ಟರೆ ಅಥವಾ ಬ್ರಾಡ್ ಇತ್ತು ಅಂತ ಅಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ. ನೋಡ್ತಾ ಇದ್ದೀರಾ ಎಷ್ಟು ಪರ್ಫೆಕ್ಟಾಗಿ ಕೂತಿದೆ ಮತ್ತು ಟೈಟಾಗಿ ಕೂತಿದೆ ಅಂತ ಬ್ಯಾಕಲ್ಲಿ ಕೂಡ ತೋರಿಸ್ತೀನಿ. ಅಲ್ಲದೆ ಇಲ್ಲಿ ನೋಡ್ತಾ ಇರ್ಬೋದು, ಫ್ರಂಟಲ್ಲೂ ಅಷ್ಟೇ ತುಂಬಾ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಷ್ಟು ಬ್ರಾಡ್ ಬಂದು ಇಲ್ಲಿ ತನಕನೂ ಡೀಪ್ ಬಂದಿದೆ ಫ್ರೆಂಡ್ಸ್. ಹಾಗೆ ಥ್ರೆಡ್ ಪೈಪಿಂಗ್ ಕೂಡ ಕೊಟ್ಟಿದ್ದೀನಿ. ಅಲ್ಲದೆ ಸ್ಲೀವ್ಸಲ್ಲೂ ಅಷ್ಟೇ, ಇದು ಗುಪ್ಪೆ ಥರ ನೋಡಿ ಎಷ್ಟು ನೀಟಾಗಿ ಚೆನ್ನಾಗಿ ಕೂತಿದೆ. ಟಿಶ್ಯೂ ಕ್ಲಾತಲ್ಲಿ ಆಯಿತು ಅಂದರೆ ಈ ಥರ ಸ್ಲೀವ್ಸು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ನಮಗೆ ಟೈಟ್ ಫಿಟೆಡ್ ಆಗಿ ನೀಟಾಗಿ ಬ್ಲೌಸ್ ಕೂತಾಗ ನಿಮಗೆ ಎಲ್ಲೂ ರಿಂಕಲ್ ಕೂಡ ಬರಲ್ಲ. ಹಾಗೆ ನೀವು ಎಷ್ಟೇ ಬ್ರಾಡ್ ಇಡ್ಬೋದು, ಹಾಗೆ ಡೀಪ್ ಕೂಡ ಇಡ್ಬೋದು. ಇಡೋದ್ರಿಂದ ಯಾವುದೇ ರೀತಿಯಾದಂಥ ಶೋಲ್ಡರ್ ಡ್ರಾಪ್ ಅನ್ನೋದು ಆಗಲ್ಲ. ನಾನೀಗ ಆಲ್ರೆಡಿ ನಿಮಗೆ ಕಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಬ್ಯಾಕಲ್ಲಿ ಕೂಡ ತೋರಿಸ್ತೀನಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ ಇದು ಏನು ಆಗಿದೆ ಅನ್ನೋದು. ನೋಡ್ತಾ ಇದ್ದೀರಲ್ಲ ನೋಡಿ ಕ್ಲೀನಾಗಿ. ಅಂದರೆ ನಮಗೆ ಇಲ್ಲಿ ಏನು ಬಂದಿದೆ, ಈ ಡಬಲ್ ಬಟನ್ ಬಿಟ್ಟು ಈ ಟ್ಯಾಗ್ ಇಷ್ಟು ಮಾತ್ರನೇ ನಿಮಗೆ ಕುತ್ಕೊಳ್ಳೋದು. ಇದನ್ನು ಬಿಟ್ಟರೆ ನಿಮ್ಗೆ ಇನ್ನು ಯಾವುದೇ ರೀತಿಯಾದಂತಹ, ನಾನಿಲ್ಲಿ ಮೇಲೆ ಯಾವುದೇ ರೀತಿಯಾದಂತಹ ಟ್ಯಾಗ್ಸ್ ಎಲ್ಲ ಅಪ್ಲೈ ಮಾಡಿಲ್ಲ, ಆದರೂ ನೋಡಿ ನೀಟಾಗಿ ಕೂತಿದೆ. ಹಾಗೆಯೇ ತುಂಬ ಪ್ರಾಬ್ಲಮ್ಸ್ ಎಲ್ಲ ಹೇಳ್ತಿರ್ತೀರ ಅಂದರೆ ಇಲ್ಲಿ ಹಾರ್ಮೋಲ್ ಹತ್ರ ನೋಡಿ, ಹಾರ್ಮೋಲ್ ಹತ್ರ ಕೂಡ ಅಷ್ಟೇ ಎಲ್ಲೂ ನಿಮಗೆ ರಿಂಕಲ್ ಬರಲ್ಲ, ನೀಟಾಗಿ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಮತ್ತು ನಿಮಗೆ ಎಲ್ಲೂ ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ ಅನ್ನೋ ಥರನೂ ಇರಲ್ಲ, ತುಂಬಾ ಕಂಫರ್ಟ್ ಫೀಲ್ ಬರುತ್ತೆ. ಇದು ನೋಡಿ ತುಂಬಾನೇ ಬ್ರಾಡ್ ಇದೆ, ಹಾಗೇನೆ ಡೀಪ್ ಇದೆ. ಮತ್ತೆ ನಿಮಗೆ ಯಾವುದೇ ರೀತಿ ಲಕ್ಟನ್ನ ಯೂಸ್ ಮಾಡಿಲ್ಲ. ಇಲ್ಲಿ ಬಾಟಮ್ ಅಲ್ಲಿ ಲಕ್ಟನ್ ಯೂಸ್ ಮಾಡಿರೋದು ಬಿಟ್ರೆ, ಟೂ ಬಟನ್ಸ್ನ ಬಿಟ್ರೆ ಇನ್ನು ಯಾವುದೇ ರೀತಿಯಾದಂತಹ ಯಾವುದೇ ಹುಕ್ ಆಗ್ಬೋದು, ಬಟನ್ಸ್ ಆಗ್ಬೋದು, ಇನ್ನೇನು ಯೂಸ್ ಮಾಡಿಲ್ಲ. ಬಟ್ ಆದರೂ ಲುಕಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬಂದಿರುತ್ತೆ ಮತ್ತು ಕಂಫರ್ಟಬಲ್ ಫೀಲ್ ಆಗ್ತಾ ಇರುತ್ತೆ ನಿಮಗೆ. ಫ್ರಂಟಲ್ಲಿ ಕೂಡ ಅಷ್ಟೇ ತೋರಿಸ್ದೆ ಎಷ್ಟು ಡೀಪ್ ಬಂದಿದೆ ಅಂತ. ಇಷ್ಟು ಡೀಪ್ ಆದರೂ ಕೂಡ ನಿಮಗೆ ಯಾವುದೇ ರೀತಿಯಾದಂಥ ಶೋಲ್ಡರ್ ಡ್ರಾಪ್ ಆಗ್ಬೋದು, ಮತ್ತು ಇಲ್ಲಿ ಹೀಗೆ ನಿಮ್ಗೆ ಈ ಥರ ಲಿಫ್ಟಿಂಗ್ ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ ಅಂತ ಕೂಡ ಹೇಳ್ತಾ ಇರ್ತಾರೆ. ನೀವು ಯಾವುದೇ ಡಿಸೈನ್ ಸ್ಲೀವ್ ಹಾಕ್ಬೋದು, ಯಾವುದೇ ಡಿಸೈನ್ ಬ್ಲೌಸ್ ಹಾಕ್ಬೋದು, ಎಷ್ಟೇ ಬ್ರಾಡ್ ಇಟ್ಕೋಬೋದು, ಏನೇ ಇಟ್ಕೊಂಡ್ರು ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ. ನನ್ನ ಏನು ನಾನು ನಿಮಗೆ ವೀಡಿಯೋಸ್ನ ಕಟೆ ಕಟಿಂಗ್ ವೀಡಿಯೋ ಮತ್ತು ಸ್ಟಿಚಿಂಗ್ ವೀಡಿಯೋನ ತೋರಿಸಿ ಟಿಪ್ಸ್ನ ಕೊಡ್ತಾ ಇದ್ದೀನಿ. ಆ ಟಿಪ್ಸ್ನ ಫಾಲೋ ಮಾಡಿ ನೀವು ಯಾವುದೇ ಡಿಸೈನ್ಗೆ ಅಪ್ಲೈ ಮಾಡಿದ್ರೂ ಕೂಡ ನಿಮಗೆ ಯಾವುದೇ ರೀತಿಯಾದಂತಹ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಆಗ್ಬೋದು, ಹಾರ್ಮೋಲ್ ಪ್ರಾಬ್ಲಮ್ ಆಗ್ಬೋದು, ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ಸು ಬರಲ್ಲ.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರಿದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.